ಮೊದಲನೇದಾಗಿ ಎಲ್ಲ ಆತ್ಮೀಯ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗ್ದುಮ್ ಯೂಟ್ಯೂಬ್ ಚಾನಲ್ ವತಿಯಿಂದ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ಈ ಅವಧಿಯಲ್ಲಿ ನಾನು ಹತ್ತನೇ ತರಗತಿಯ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಲಿನಲ್ಲಿ, ಅಂದರೆ ಈ ವರ್ಷದ ಸಣ್ಣ ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದನೆಯ ಸಾಲಿನಲ್ಲಿ ಯಾವ ರೀತಿ ನಿಮ್ಮ ಸಿಲೆಬಸ್ಸನ್ನು ಕಡಿತಗೊಳಿಸಲಾಗಿದೆ, ಕೇವಲ ನೂರ ಇಪ್ಪತ್ತು ಅವಧಿಗೆ ಮಾತ್ರ ನಿಮ್ಮ ಸಿಲೆಬಸ್ಸನ್ನು ಕಡಿಮೆ ಮಾಡಲಾಗಿದೆ. ವಿದ್ಯಾರ್ಥಿಗಳು ಇದನ್ನು ಗಮನದಲ್ಲಿಟ್ಟುಕೊಂಡು ಅಭ್ಯಾಸವನ್ನು ಮಾಡಿಕೊಳ್ಬೇಕು. ಈಗ ಮೊದಲನೇದಾಗಿ ಬರೋಣ, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ ಘಟಕವನ್ನು ಈಗಾಗಲೇ ನೀವು ಸಂಪೂರ್ಣವಾಗಿ ಇದನ್ನು ಈಗ ಹಿಂದಿನ ತರಗತಿಯಲ್ಲಿ ಕಲ್ತಿರಿ. ಅಂದರೆ ಎಂಟನೇ ತರಗತಿಯಲ್ಲಿ ಮತ್ತು ಒಂಬತ್ತನೇ ತರಗತಿಯಲ್ಲಿ ಇದ್ರ ಬಗ್ಗೆ ಭಾಳಷ್ಟು ಕಲ್ತು, ಪರಿಕಲ್ಪನೆ ಬಗ್ಗೆ ಈಗಾಗಲೇ ನೀವು ಕಲ್ತಿದ್ದೀರಿ ತಿಳ್ಕೊಂಡು ಇದು ಮಾಡಿದ್ರೆ ಸಂಪೂರ್ಣವಾಗಿ ಕಡಿತಗೊಳಿಸಲಾಗಿದೆ. ಅಂದರೆ ಈ ಘಟಕವನ್ನು ನಿಮ್ಗೆ ಕೈ ಬಿಡಲಾಗಿದೆ. ದಯವಿಟ್ಟು ವಿದ್ಯಾರ್ಥಿಗಳು ಇದನ್ನು ಗಮನದಲ್ಲಿಟ್ಟುಕೊಂಡು ಅಭ್ಯಾಸವನ್ನು ಮಾಡಬೇಕು. ನೆಕ್ಸ್ಟು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಘಟಕದಲ್ಲಿ ಕೆಲವು ಪರಿಕಲ್ಪನೆಗಳನ್ನು ಮಾತ್ರ ಕಡಿತಗೊಳಿಸಲಾಗಿದೆ. ಉದಾಹರಣೆಗೆ ಹನ್ನೆರಡು ಅವಧಿಗಳು ಏನು ಬೋಧನೆ ಮಾಡಬೇಕಾದ ಲಭ್ಯ ಇರ್ತಕ್ಕಂಥ ಅವಧಿಗಳು ಇದ್ದಿಲ್ಲ, ಅವನ್ನ ಕೇವಲ ಐದು ಅವಧಿಗಳನ್ನು ಕಡಿತಗೊಂಡು ಏಳು ಅವಧಿಯಲ್ಲಿ ಆ ಸಿಲೆಬಸ್ಸನ್ನು ಮುಗಿಸ್ಬೇಕು. ಆ ಸಿಲೆಬಸ್ಸನ್ನು ಮಾತ್ರ ಇಲ್ಲಿ ನಿಮ್ಗೆ ಯಾವ್ಯಾವ ಕಡಿತಗೊಳಿಸಿದಾರೋ ಅನ್ನೋ ಕೊಟ್ಟಿದ್ದಾರೆ. ಚಟುವಟಿಕೆ ಸಂಖ್ಯೆ ಎರಡು ಪಾಯಿಂಟ್ ಒಂದು, ಎರಡು ಪಾಯಿಂಟ್ ಮೂರು, ಎರಡು ಪಾಯಿಂಟ್ ಐದು, ಎರಡು ಪಾಯಿಂಟ್ ಆರು ಇವು ರಾಜ್ಯ ಪಠ್ಯಪುಸ್ತಕ ಏಳರಲ್ಲಿ ಕಲ್ತಿದ್ದೀರಿ. ಅದಕ್ಕೆ ಇವನ್ನು ಕೈ ಬಿಡಲಾಗಿದೆ. ಅದ್ರ ಜೊತೆಗೆ ಉಪ ಪರಿಕಲ್ಪನೆಗಳು ಸಹ ಕೆಲವೊಂದು ಕೊಟ್ಟಿದ್ದಾರೆ. ಅವನ್ನೆಲ್ಲ ವಿದ್ಯಾರ್ಥಿಗಳು ನೋಡಿಕೊಂಡು ಅವುಗಳನ್ನ ನೋಟ್ ಮಾಡಿಕೊಂಡು ಅಷ್ಟೇ ಮಾತ್ರ ಅಭ್ಯಾಸ ಮಾಡಿ. ಇನ್ನು ಅದೇ ರೀತಿಯಾಗಿ ಲೋಹಗಳು ಅಲೋಹಗಳಲ್ಲಿ ಹತ್ತು ಅವಧಿಗಳೇನಿದ್ದಲ್ಲ ಅದರಲ್ಲಿ ಮೂರು ಅವಧಿಗಳನ್ನು ಕಡಿತಗೊಂಡು ಕೇವಲ ಏಳು ಅವಧಿಗಳನ್ನು ಮಾಡಿದ್ದಾರೆ. ಯಾಕಂದರೆ ಈಗಾಗಲೇ ನೀವು ಪರಿಕಲ್ಪನೆ ಮೂರು ಪಾಯಿಂಟ್ ಒಂದು, ಮೂರು ಪಾಯಿಂಟ್ ಒಂದು ಒಂದು, ಮೂರು ಪಾಯಿಂಟ್ ಮೂರು ಒಂದು, ಮೂರು ಪಾಯಿಂಟ್ ಎರಡು ಎರಡು, ಮೂರು ಪಾಯಿಂಟ್ ಎರಡು ನಾಲ್ಕು, ಮೂರು ಪಾಯಿಂಟ್ ಮೂರು ಮೂರು, ಮೂರು ಪಾಯಿಂಟ್ ಮೂರು ಒಂದು ಇವನ್ನೆಲ್ಲ ಈಗಾಗಲೇ ಕೈ ಬಿಡಲಾಗಿದೆ. ಅದ್ರ ಜೊತೆಗೆ ಚೌಕ್ ಚಟುವಟಿಕೆಗಳ ಸಂಖ್ಯೆ ಅಂದರೆ ಚೌಕ್ ಬಾಕ್ಸ್ದಲ್ಲಿ ಪುಸ್ತಕದಲ್ಲಿ ಏನು ಮಾಡಿದೆ ಅಂದರೆ ಕೆಲವೊಂದು ಚಟುವಟಿಕೆಗಳನ್ನು ಕೊಟ್ಟಿದ್ದರು, ಅವನ್ನೂ ಸಹ ನೀವು ಕೈ ಬಿಡಬೇಕು. ಅವ್ನು ಬಿಟ್ಟು ಉಳಿದೆಲ್ಲವುಗಳನ್ನ ಗಮನಕ್ಕೆ ತೆಗೆದುಕೊಂಡು ಏನು ಮಾಡಬೇಕು, ನೀವು ಅಭ್ಯಾಸವನ್ನು ಮಾಡಬೇಕು. ಇನ್ನೆಷ್ಟು ಮುಂದಿನ ಘಟಕವನ್ನು ಇದುವರೆಗೆ ವಿದ್ಯಾರ್ಥಿಗಳು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಈಗ ನಾಲ್ಕನೇ ಘಟಕದಲ್ಲಿ ಯಾವ್ಯಾವ ಅಂಶಗಳನ್ನ ಕೈ ಬಿಡಲಾಗಿದೆ ಅನ್ನೋ ನೋಡೋಣ. ಕಾರ್ಬನ್ ಮತ್ತು ಅದರ ಸಂಯುಕ್ತದಲ್ಲಿ ಹದಿನೈದು ಅವಧಿಗಳು ಬೋಧನೆಗೆ ಬೇಕಾಗ್ತದೆ. ಅದರಲ್ಲಿ ಐದು ಅವಧಿಗಳನ್ನು ಕೈಬಿಟ್ಟು ಕೇವಲ ಹತ್ತು ಅವಧಿಗಳಲ್ಲಿ ನಾವು ಬೋಧನೆ ಮಾಡಬೇಕಾಗ್ತದೆ. ಅದಕ್ಕೆ ಅದ್ರ ಮೂಲಕ ಯಾಕೆ ಕೈ ಕೆಲವೊಂದು ಅಂಶಗಳನ್ನ ಪರಿಕಲ್ಪನೆ ಕೈ ಬಿಟ್ಟಿದ್ದಾರೆ ಅಂದ್ರೆ, ಪರಿಕಲ್ಪನೆ ನಾಲ್ಕು ಪಾಯಿಂಟ್ ಒಂದರಲ್ಲಿ ಕೈ ಬಿಡಲಾಗಿದೆ. ರಾಜ್ಯ ಪಠ್ಯಪುಸ್ತಕದಲ್ಲಿ ಏಳನೇ ತರಗತಿಯಲ್ಲಿ ರಾಸಾಯನಿಕ ಬಂಧದಲ್ಲಿ ಇವರ ಬಗ್ಗೆ ವಿದ್ಯಾರ್ಥಿ ಕಲ್ತಿದ್ದೀರಿ ಅನ್ನೋ ಉದ್ದೇಶ ಇಟ್ಕೊಂಡು ಅದನ್ನು ಕೈ ಬಿಡಲಾಗಿದೆ.
ಇನ್ನು ಪರಿಕಲ್ಪನೆ ನಾಲ್ಕು ಪಾಯಿಂಟ್ ನಾಲ್ಕು ಎರಡು ಅದರಲ್ಲಿ ಎರಡು ಮತ್ತು ಮೂರರಲ್ಲಿ ಕೈ ಬಿಡಲಾಗಿದೆ. ಯಾಕಂದ್ರೆ ಏಳನೇ ತರಗತಿಯಲ್ಲಿ ಎಂಟನೇ ಅಧ್ಯಾಯದಲ್ಲಿ ಇವುಗಳ ಬಗ್ಗೆ ನೀವು ಕಲ್ತಿದ್ದೀರಿ ಅನ್ನೋ ಉದ್ದೇಶದಿಂದ ಇವನ್ನೆಲ್ಲ ಕೈ ಬಿಡಲಾಗಿದೆ. ಇನ್ನು ಐದನೇ ಘಟಕಕ್ಕೆ ಬರೋಣ. ಧಾತುಗಳ ಆವರ್ತನೀಯ ವರ್ಗೀಕರಣ ಘಟಕದಲ್ಲಿ ವಿದ್ಯಾರ್ಥಿಗಳು ಗಮನದಲ್ಲಿಟ್ಕೊಳ್ಬೇಕು. ಎಂಟು ಅವಧಿಗಳು ಈ ಘಟಕವನ್ನು ಬೋಧನೆ ಮಾಡಬೇಕಾಗ್ತದೆ. ಅದರಲ್ಲಿ ಎರಡು ಅವಧಿಗಳನ್ನು ಕಡಿತಗೊಳಿಸಲು ಅಂದರೆ ಕೆಲವೇ ಕೆಲವು ಪರಿಕಲ್ ಅಂಶಗಳನ್ನ ಇದರಿಂದ ಕೈ ಬಿಡಲಾಗಿದೆ. ಉದಾ ಆಮೇಲೆ ಪರೀಕ್ಷಾ ದೃಷ್ಟಿಯಿಂದ ಈ ಘಟಕ ಸಾಕಷ್ಟು ಮಹತ್ವದಾಗಿದೆ. ಅದಕ್ಕೆ ಯಾವ ಚಟುವಟಿಕೆಯನ್ನು ಕೈ ಬಿಡಲಾಗಿದೆ ಅಂದರೆ ಚಟುವಟಿಕೆ ಐದು ಪಾಯಿಂಟ್ ಒಂದು, ಐದು ಪಾಯಿಂಟ್ ಎರಡು, ಐದು ಪಾಯಿಂಟ್ ಮೂರು, ಐದು ಪಾಯಿಂಟ್ ನಾಲ್ಕು, ಐದು ಪಾಯಿಂಟ್ ಐದು ಈ ಎಲ್ಲ ಗೃಹ ಕಾರ್ಯ ಚಟುವಟಿಕೆಗಳು ಅವನ್ನೆಲ್ಲ ಕೈ ಬಿಡಲಾಗಿದೆ. ಅದಲ್ಲ ಚಟುವ ಪರಿಕಲ್ಪನೆ ಐದು ಪಾಯಿಂಟ್ ಒಂದು ಒಂದು, ಐದು ಪಾಯಿಂಟ್ ಒಂದು ಎರಡು ಎನ್ ಸಿ ಆರ್ ಟಿ ಪಠ್ಯಪುಸ್ತಕದಲ್ಲಿ ಈಗಾಗಲೇ ನಮೂದಿಸದ ಕಾರಣ ಇವುಗಳನ್ನ ಕೈ ಬಿಡಬೇಕು. ಯಾಕಂದರೆ ಇವು ಎನ್ ಸಿ ಆರ್ ಟಿ ಇನ್ನೂ ಬಂದಿಲ್ಲ, ಅದಕ್ಕೆ ಇವನ್ನ ಕೈ ಬಿಡಬೇಕು. ವಿದ್ಯಾರ್ಥಿಗಳು ಗಮನದಲ್ಲಿ ಇಟ್ಕೋಬೇಕು. ಇನ್ನು ನೆಕ್ಸ್ಟ್ ಘಟಕಕ್ಕೆ ಬರೋಣ, ಜೀವಕ್ರಿಯೆಗಳು ಬಯಾಲಜಿ ಘಟಕ. ಈ ಜೀವಕ್ರಿಯೆಗಳು ಒಟ್ಟಾರೆ ಬೋಧನೆ ಅತ್ಯಂತ ದೊಡ್ಡ ಘಟಕವಾಗಿದ್ದು ಇದು ಹದಿನಾಲ್ಕು ಅವಧಿಗಳು ಬೋಧನೆ ಮಾಡಬೇಕು. ಅದರಲ್ಲಿ ಆಲ್ಮೋಸ್ಟ್ ಭಾಳಷ್ಟು ಕ ಅಂಶಗಳನ್ನು ಕೈ ಬಿಡಲಾಗಿದೆ. ಒಂಬತ್ತು ಅವಧಿಗಳನ್ನು ಕೈಬಿಟ್ಟು ಕೇವಲ ಐದು ಅವಧಿಗಳಲ್ಲಿ ಈ ಘಟಕವನ್ನು ನಾವು ಹೇಳ್ಬೋದು. ಅಂದರೆ ಕೈ ಬಿಡ್ಬೇಕಾದ್ರೆ ಇಲ್ಲಿ ಪ್ರಮುಖವಾಗಿ ಏನೇನು ಅದಾವೆ ಅಂದ್ರೆ ಆರು ಪಾಯಿಂಟ್ ಒಂದು, ಆರು ಪಾಯಿಂಟ್ ಎರಡು, ಆರು ಪಾಯಿಂಟ್ ಮೂರನ್ನು ಕೈ ಬಿಡೋದು. ಯಾಕಂದರೆ ಇವುಗಳನ್ನು ಏಳು ಮತ್ತು ಎಂಟನೇ ಮತ್ತು ಕಲ್ತಿದ್ದಾರೆ. ಅದರಲ್ಲಿ ಹತ್ತೊಂಬತ್ತನೇ ಅಧ್ಯಾಯವಾದ ಪೋಷಣೆ ಮತ್ತು ಉಸಿರಾಟ ರಾಜ್ಯ ಪಠ್ಯಪುಸ್ತಕದಲ್ಲಿ ನೀವು ಈಗಾಗಲೇ ಇವುಗಳನ್ನು ಕಲ್ತಿದ್ದೀರಿ ಅನ್ನೋ ಉದ್ದೇಶದಿಂದ ಎಲ್ಲ ಅಂಶಗಳನ್ನು ಈಗಾಗಲೇ ಕೈ ಬಿಡಲಾಗಿದೆ. ಇನ್ನು ನಿಯಂತ್ರಣ ಮತ್ತು ಸಹಭಾಗಿತ್ವ ಘಟಕಕ್ಕೆ ಬಂದಾಗ ಅಲ್ಲಿ ಯಾವುದೇ ರೀತಿಯ ಅಂಶಗಳನ್ನು ಕೈ ಬಿಟ್ಟಿಲ್ಲ. ಯಾಕಂದರೆ ಇಲ್ಲಿ ಹೊಸ ಅಂಶಗಳನ್ನು ನೀವು ಕಲ್ತಿದ್ದೀರಿ, ಕಲಿತಿದ್ದೀರಿ. ಅದಕ್ಕಾಗಿ ಇದು ಸಂಪೂರ್ಣವಾಗಿ ಸಿಲೆಬಸ್ಸಿಂದ ತೆಗೆದುಹಾಕಿಲ್ಲ. ಅದಕ್ಕೆ ವಿದ್ಯಾರ್ಥಿಗಳು ಗಮನದಲ್ಲಿಟ್ಕೊಂಡು ಸ್ಟಡಿ ಮಾಡಿರಿ. ಇನ್ನು ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ, ಈ ಘಟಕದಲ್ಲಿ ಹನ್ನೊಂದು ಬೋಧನೆ ಅವಧಿ ಬೇಕಾಗ್ತದೆ. ಅದರಲ್ಲಿ ಒಂದು ಅವಧಿ, ಮೂರು ಅವಧಿಗಳನ್ನು ಕೈ ಬಿಡಲಾಗಿದೆ. ಎಂಟು ಅವಧಿಗಳಲ್ಲಿ ಘಟಕವನ್ನು ನಾವು ಹೇಳ್ಬೋದು. ಪರಿಕಲ್ಪನೆ ಎಂಟು ಪಾಯಿಂಟ್ ಒಂದು, ಎಂಟು ಪಾಯಿಂಟ್ ಎರಡನ್ನು ಕೈ ಬಿಡುವುದು. ಯಾಕಂದರೆ ಏಳನೇ ತರಗತಿಯಲ್ಲಿ ಹನ್ನೆರಡನೇ ಅಧ್ಯಾಯದಲ್ಲಿ ಕಲ್ತಿದ್ದೀರಿ. ಇನ್ನು ಒಂಬತ್ತನೇ ಘಟಕ ಬರೋಣ, ಅನುವಂಶೀಯತೆ ಮತ್ತು ಜೀವ ವಿಕಾಸ. ಈ ಘಟಕದಲ್ಲಿ ಹದಿಮೂರು ಅವಧಿಗಳ ಬೋಧನೆಗೆ ಅದರಲ್ಲಿ ಹದಿಮೂರು ಅವಧಿಗಳಲ್ಲಿ ಹದಿಮೂರು ಅವಧಿಗಳನ್ನು ತೆಗೆದುಕೊಳ್ಬೇಕು. ಅಂದರೆ ಯಾವುದೇ ರೀತಿಯ ಅಂಶಗಳನ್ನು ಈ ಘಟಕದಲ್ಲಿ ಕೈ ಬಿಡಲಾಗಿದೆ. ಇನ್ನು ಬೆಳಕು ಮತ್ತು ಪ್ರತಿಫಲನ ಮತ್ತು ವಕ್ರೀಭವನ ಘಟಕದಲ್ಲಿ ಹದಿನಾರು ಅವಧಿಗಳು ಬೋಧನೆಗೆ ಬೇಕಾಗ್ತದೆ. ಅದರಲ್ಲಿ ಮೂರು ಅವಧಿಗಳನ್ನು ಕೈ ಬಿಡಲಾಗಿದೆ. ಹದಿಮೂರು ಅವಧಿಗಳಲ್ಲಿ ಇವುಗಳನ್ನು ನಾವು ಬೋಧನೆ ಮಾಡಬೇಕು. ಉದಾಹರಣೆಗೆ ಚಟುವಟಿಕೆ ಹತ್ತು ಪಾಯಿಂಟ್ ಒಂದರಿಂದ ಹಿಡ್ಕೊಂಡು ಹತ್ತು ಪಾಯಿಂಟ್ ಐದರವರೆಗೆ ಚಟುವಟಿಕೆಯನ್ನು ಕೈ ಬಿಡುವುದು, ಹತ್ತು ಪಾಯಿಂಟ್ ಆರರಿಂದ ಹತ್ತು ಪಾಯಿಂಟ್ ಒಂಬತ್ತರವರೆಗೆ ಚಟುವಟಿಕೆಯನ್ನು ಗೃಹಪಾಠ ನೀಡುವುದು. ಈ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಏನು ಮಾಡಬೇಕು, ನಾವು ಬೋಧನೆ ಮಾಡಬೇಕಾಗ್ತದೆ.
ಇನ್ನು ನೆಕ್ಸ್ಟ್ ಘಟಕ ಬರೋಣ. ನೆಕ್ಸ್ಟ್ ಘಟಕ ಯಾವುದಂದ್ರೆ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು. ನೋಡಿರಿ, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತದಲ್ಲಿ ಹದಿನಾಲ್ಕು ಅವಧಿಗಳು ಬೇಕಾಗ್ತದೆ ಬೋಧನೆ. ಅದರಲ್ಲಿ ನಾಲ್ಕು ಅವಧಿಗಳನ್ನ ಕೈ ಬಿಡಲಾಗಿದೆ. ಯಾಕೆ ನಾಲ್ಕು ಅವಧಿಗಳನ್ನ ಕೈ ಬಿಡಲಾಗಿದೆ ಅಂದರೆ, ಪರಿಕಲ್ಪನೆ ಹನ್ನೊಂದು ಪಾಯಿಂಟ್ ಮೂರು ಮತ್ತು ಹನ್ನೊಂದು ಪಾಯಿಂಟ್ ನಾಲ್ಕು ಕುರಿತಾಗಿ ವಿದ್ಯಾರ್ಥಿ ಎಂಟನೇ ತರಗತಿ ಕಲ್ತಿದ್ದೀರಿ ವರ್ಣಮಯ ಜಗತ್ತದಾಗ. ಅದಕ್ಕೆ ಇದು ರಾಜ್ಯ ಪಠ್ಯ ಪುಸ್ತಕ ಕಲ್ತಿರೋದ್ರಿಂದ ಉದ್ದೇಶ ಇಟ್ಕೊಂಡು ಹೋಗೋಣ ಈ ಪರಿಕಲ್ಪನೆ ಕೈ ಬಿಡಲಾಗಿದೆ. ಉಳಿದ ಎಲ್ಲ ಪರಿಕಲ್ಪನೆಗಳು ಬೋಧನೆ ಮಾಡಬೇಕಾಗ್ತದೆ. ಇನ್ನು ವಿದ್ಯುತ್ ಶಕ್ತಿ ಘಟಕ ಸಾಕಷ್ಟು ಪ್ರಾಮುಖ್ಯತೆ ಇರೋದ್ರಿಂದ ಇದರಲ್ಲಿ ಹೆಚ್ಚು ಅಂಶಗಳನ್ನು ಕೈ ಬಿಟ್ಟಿಲ್ಲ. ಹದಿನಾರು ಅವಧಿಗಳು ಬೇಕಾಗ್ತದೆ. ಯಾಕಂದ್ರೆ ಪ್ರಾಬ್ಲಮೆಟಿಕ್ ಅಂದ್ರೆ ಸಮಸ್ಯಾತ್ಮಕ ಲೆಕ್ಕಗಳು ಹೆಚ್ಚಾಗಿ ಬರೋದ್ರಿಂದ ಅವಧಿಯು ಜಾಸ್ತಿ ತೆಗೆದುಕೊಳ್ಳೋದ್ರಿಂದ ನಾಲ್ಕು ಅವಧಿಗಳನ್ನು ಮಾತ್ರ ಇದರಲ್ಲಿ ಕೈ ಬಿಡಲಾಗಿದೆ. ಅದಕ್ಕೆ ಸಾಕಷ್ಟು ಪರೀಕ್ಷೆಗೆ ಇದು ಇಂಪಾರ್ಟೆಂಟ್ ಐತಿ. ವಿದ್ಯಾರ್ಥಿಗಳು ಗಮನದಲ್ಲಿಟ್ಕೊಂಡು ಸ್ಟಡಿ ಮಾಡಬೇಕು. ಇನ್ನು ಚಟುವಟಿಕೆ ಹನ್ನೆರಡು ಪಾಯಿಂಟ್ ಎರಡು, ಹನ್ನೆರಡು ಪಾಯಿಂಟ್ ನಾಲ್ಕು ಕೈ ಬಿಡುವುದು. ಒಂದು ಪರಿಕಲ್ಪನೆ ಒಳಗೊಂಡ ಹಲವಾರು ಸಮಸ್ಯೆಗಳಿದ್ದಾಗ ಕೆಲವನ್ನು ಕೈ ಬಿಡುವುದು. ಈ ರೀತಿ ಶೈಕ್ಷಣಿಕ ಕ್ಯಾಲೆಂಡರ್ದ. ಇನ್ನು ವಿದ್ಯಾರ್ಥಿಗಳ ಪ್ರವಾಹ ಕಾಂತೀಯ ಪರಿಣಾಮಗಳು ಅಂದರೆ ಇದು ಈಗ ನೋಡಿರಿ, ಇಲ್ಲಿ ಕೈ ಕೆಲವು ಕೈ ಬಿಟ್ಟರು. ಇನ್ನು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎಫೆಕ್ಟ್ ಈ ಘಟಕದಾಗ ಹತ್ತು ಅವಧಿಗಳು ಬೋಧನೆ ಬೇಕಾಗ್ತದೆ. ಅದರಲ್ಲಿ ಮೂರು ಕ ಕಡಿತಗೊಳಿಸಲಾಗಿದೆ. ಅಂದರೆ ಏಳು ಬೋಧನೆ ಏಳು ಅಂಶಗಳನ್ನು ನಾವು ಬೋಧನೆ ಮಾಡಬೇಕು. ಅದರ ಬೋಧನೆ ಮಾಡಬೇಕಾದ ಅವಧಿಗಳು ಏಳು. ಇನ್ನು ಹದಿಮೂರು ಪಾಯಿಂಟ್ ಒಂದರಿಂದ ಹದಿಮೂರು ಪಾಯಿಂಟ್ ಐದರ ಎಲ್ಲ ಚಟುವಟಿಕೆಯನ್ನು ಗೃಹ ಕಾರ್ಯಗಳನ್ನು ನೀಡೋದು ಅಂದ್ರೆ ಮನೆಯಲ್ಲೇ ಮಾಡಬೇಕು. ಅದ್ರ ಜೊತೆಗೆ ಪರಿಕಲ್ಪನೆ ಹದಿಮೂ ಹದಿಮೂರು ಪಾಯಿಂಟ್ ಏಳನ್ನು ಕೈ ಬಿಡುವುದು ಅಂತ ಹೇಳಿದರು. ಈ ರೀತಿ ಅಂಶ ಅದ. ಇನ್ನು ಹದಿನಾಲ್ಕನೇ ಘಟಕ ಬರೋಣ, ಶಕ್ತಿ ಆಕಾರಗಳು. ನೋಡಿರಿ, ಶಕ್ತಿ ಆಕಾರದಲ್ಲಿ ಏಳು ಅವಧಿಗಳು ಬೋಧನೆ ಮಾಡಬೇಕಾಗ್ತದೆ. ಅದರಲ್ಲಿ ಮೂರು ಅವಧಿಗಳನ್ನು ಕೈ ಬಿಡಲಾಗಿದೆ. ನಾಲ್ಕು ಅವಧಿಗಳಲ್ಲಿ ನಾವು ಈ ಸಿಲೆಬಸನ್ನು ಮುಗಿಸ್ಬೇಕಾಗ್ತದೆ. ವಿದ್ಯಾರ್ಥಿಗಳು ಹದಿನಾಲ್ಕು ಪಾಯಿಂಟ್ ಒಂದರಿಂದ ಹಿಡ್ಕೊಂಡು ಹದಿನಾಲ್ಕು ಪಾಯಿಂಟ್ ಐದರ ಗೃಹ ಪಾಠ ನೀಡುವುದು, ಪರಿಕಲ್ಪನೆ ಹದಿನಾಲ್ಕು ಪಾಯಿಂಟ್ ನಾಲ್ಕರಿಂದ ಹದಿನಾಲ್ಕು ಪಾಯಿಂಟ್ ಐದು ಉಪಘಟಕವನ್ನು ಕೈ ಬಿಡುವುದು. ಎಂಟನೇ ತರಗತಿಯಲ್ಲಿ ಅಧ್ಯಾಯ ಒಂದು ನೈಸರ್ಗಿಕ ಸಂಪನ್ಮೂಲ ಇವನ್ನೆಲ್ಲ ಅಂಶಗಳನ್ನು ಕಲ್ತಿದ್ದೀರಿ ಅನ್ನೋ ಉದ್ದೇಶ ಇಟ್ಕೊಂಡು ಈ ರೀತಿ ಏನು ಮಾಡಿದರು ಮಾಡಿದರು. ಇದನ್ನು ಗೌರ್ಮೆಂಟ್ ವೆಬ್ಸೈಟ್ನಲ್ಲಿ H T T P dot double slash W W dot K T B S dot K R dot nic in ಇಲ್ಲಿ ಮೇಲೆ ಕಾಣಿಸ್ತಾ ಇದೆಯಲ್ಲ, ಈ ವೆಬ್ಸೈಟ್ಗೆ ನೀವು ಹೋದ ಹೋದಾಗ ನಿಮ್ಗೆ ಸಂಪೂರ್ಣವಾದ ಇದ್ರ ಬಗ್ಗೆ ಮಾಹಿತಿ ಸಿಗ್ತದೆ. ಇದುವರೆಗೆ ನನ್ನ ಚಾನಲ್ ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ ಧನ್ಯವಾದ ತಿಳಿಸುತ್ತಾ, thank you to one and all.